ವಿರಾಮದ ಬಳಿಕ ಮತ್ತೆ ಸ್ವಾಗತ. ಒಂದೆಡೆ ಡೆಂಗ್ಯೂ ಆರ್ಭಟ, ಈ ನಡುವೆ ಹಾವೇರಿಯಲ್ಲಿ ಇಲಿ ಜ್ವರ ಕೂಡ ಪತ್ತೆಯಾಗಿದೆ. ಹಾವೇರಿ ತಾಲೂಕಿನ ಹನ್ನೆರಡು ವರ್ಷದ ಬಾಲಕನಿಗೆ ಇಲಿ ಜ್ವರ ಪತ್ತೆಯಾಗಿದೆ. ಇನ್ನು ತೀವ್ರತರವಾಗಿರುವಂತಹ ಜ್ವರದಿಂದ ಬಾಲಕ ಬಳಲ್ತಾ ಇದ್ದ. ಈ ನಡುವೆ ಹಾವೇರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಅಂತ ದಾಖಲು ಮಾಡಲಾಗಿತ್ತು. ಇನ್ನು ಹಾವೇರಿ ಜಿಲ್ಲೆಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಬಾಲಕ. ಇದೇ ಸಂದರ್ಭದಲ್ಲಿ ಆತನ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ತಪಾಸಣೆ ಮಾಡಿದಂತಹ ಸಂದರ್ಭದಲ್ಲಿ ಇಲಿ ಜ್ವರ ಇರುವಂಥದ್ದು ಪತ್ತೆಯಾಗಿದೆ. ಕಳೆದ ಒಂದು ವಾರದಿಂದ ಜ್ವರದಿಂದ ಬಾಲಕ ಬಳಲ್ತಾ ಇದ್ರು. ಇನ್ನು ದಿನ ಬಿಟ್ಟು ದಿನ ಬಾಲಕನಿಗೆ ಜ್ವರ ಕೂಡ ಕಾಣಿಸ್ಕೊಳ್ತಾ ಇತ್ತು. ತೀವ್ರತರವಾಗಿ ಜ್ವರ ಕಾಣಿಸ್ಕೊಳ್ತಾ ಇತ್ತು, ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇತ್ತು. ಹೀಗಾಗಿ ಆತನ ರಕ್ತದ ಮಾದರಿಯನ್ನ ಪರಿಶೀಲನೆ ಮಾಡಿ ನೋಡಿದಾಗ ಬಾಲಕನಿಗೆ ಇಲಿ ಜ್ವರ ಇರುವಂಥದ್ದು ಪತ್ತೆಯಾಗಿದೆ. ಸದ್ಯ ಬಾಲಕನ ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ. ಇನ್ನು ಅದೇ ರೀತಿಯಾಗಿ ಚಿಕಿತ್ಸೆ ಕೂಡ ಮುಂದುವರಿತಾ ಇದೆ. ಇನ್ನು ಒಂದೆಡೆ ಇಡೀ ರಾಜ್ಯದಾದ್ಯಂತ ಡೆಂಗ್ಯೂ, ಅದೇ ರೀತಿಯಾಗಿ ಝೀಕಾ ವೈರಸ್ ಈಗಾಗಲೇ ಆತಂಕ ಶುರು ಮಾಡಿವೆ. ಈ ನಡುವೆ ಇಲಿ ಜ್ವರ ಕೂಡ ಪತ್ತೆಯಾಗಿದೆ. ಹಾವೇರಿ ತಾಲೂಕಿನ ಹನ್ನೆರಡು ವರ್ಷದ ಬಾಲಕನೊಬ್ಬನಿಗೆ ಇಲಿ ಜ್ವರ ಕಾಣಿಸಿಕೊಂಡಿದೆ. ಹಾವೇರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಬಾಲಕ. ಇನ್ನು ಕಳೆದ ಒಂದು ವಾರದಿಂದ ಈ ಬಾಲಕನಿಗೆ ಜ್ವರ ಇತ್ತು. ಜ್ವರದಿಂದ ನಿರಂತರವಾಗಿ ಬಳಲ್ತಾ ಇದ್ರು. ಆಸ್ಪತ್ರೆಗೆ ದಾಖಲು ಮಾಡಿದಂತಹ ಸಂದರ್ಭದಲ್ಲಿ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇತ್ತು. ಹೀಗಾಗಿ ಆ ಆಸ್ಪತ್ರೆಯ ವೈದ್ಯರು ಆತನ ರಕ್ತದ ಮಾದರಿಯನ್ನು ಪಡೆದುಕೊಂಡು ತಪಾಸಣೆಗೆ ಒಳಪಡಿಸಿದ್ರು. ತಪಾಸಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಬಾಲಕನಿಗೆ ಇಲಿ ಜ್ವರ ಇರುವಂಥದ್ದು ಪತ್ತೆಯಾಗಿದೆ. ಇನ್ನು ಇಲಿ ಜ್ವರ ಇರುವಂಥದ್ದು ಪತ್ತೆಯಾದ ಬಳಿಕ ಬಾಲಕನಿಗೆ ಸರಿಯಾದಂತಹ ಒಂದು ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಸದ್ಯ ಬಾಲಕನ ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ. ಅದೇ ರೀತಿಯಾಗಿ ಚಿಕಿತ್ಸೆ ಕೂಡ ಮುಂದುವರಿತಾ ಇದೆ. ಇನ್ನು ಪ್ರಮುಖವಾಗಿ ಅದೇ ಕಾರಣಕ್ಕಾಗಿ ಹೇಳೋದು, ಮನೆಯಲ್ಲೂ ಆಯಿತು ಸ್ವಚ್ಛತೆ ಇರಬೇಕು, ಅದೇ ರೀತಿಯಾಗಿ ಮನೆಯ ಅಕ್ಕಪಕ್ಕದಲ್ಲಿ ಆಸುಪಾಸಿನಲ್ಲೂ ಕೂಡ ಸ್ವಚ್ಛತೆ ಇರಬೇಕು. ನಾವು ವಾಸ ಮಾಡ್ತಾ ಇರುವಂತಹ ಕಾಲೋನಿ, ವಠಾರ, ಅದೇ ರೀತಿಯಾಗಿ ನಮ್ಮ ಊರು ಸಂಪೂರ್ಣವಾಗಿ ಸ್ವಚ್ಛತೆಯಿಂದ ಇದ್ದಾಗ ಮಾತ್ರವೇ ಎಲ್ಲರೂ ಕೂಡ ಆರೋಗ್ಯದಿಂದ ಮುಕ್ತರಾಗಿ ಇರೋದಕ್ಕೆ ಸಾಧ್ಯ ಆಗತ್ತೆ.